ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಳ್ತಾ ನಾನು ಕೂಡ ಇವಾಗ ಸ್ವಲ್ಪ ಆರಾಮಾಗೇನಿ. ಇಷ್ಟು ದಿನ ಯಾಕೆ ವಿಡಿಯೋ ಮಾಡಿರಲಿಲ್ಲ ಅಂದ್ರೆ ನನಗೆ ನನ್ನ ಮಕ್ಳಿಗೆ ಇಬ್ರಿಗೂ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ವಿಡಿಯೋಸ್ ಏನು ಮಾಡ್ಕೊಂಡಿರ್ದಿಲ್ಲ ನಾನು. ನನ್ನ ಮಕ್ಳಿಗೆ ಇಬ್ರಿಗೂ ಜ್ವರ, ಕೆಮ್ಮು, ನೆಗಡಿ ಜಾಸ್ತಿ ಆಗಿಬಿಟ್ಟಿತ್ತು. ಅವ್ರಿಗೂ ಆಸ್ಪತ್ರೆಗೆಲ್ಲ ತೋರಿಸ್ಕೊಂಡು ಬಂದ್ವಿ. ಇವಾಗ ಪರವಾಗಿಲ್ಲ, ಸ್ವಲ್ಪ ಆರಾಮಾಗ್ಯಾರ ಅವರು. ನನಗೂ ಸ್ವಲ್ಪ ಇವಾಗ ಕಡಿಮೆ ಆಗೈತಿ, ಕಂಪ್ಲೀಟಾಗಿ ಹುಷಾರಾಗಿಲ್ಲ ನಮಗೆ ಮೂವರಿಗೂ. ತುಂಬ ದಿನ ಆಯ್ತಲ್ಲ ವಿಡಿಯೋಸ್ ಮಾಡಿ, ಅದಕ್ಕೆ ಮಾಡಿದ್ರಾಯ್ತು ಅಂತ ಇವತ್ತು ಮಾಡಕತ್ತೀನಿ. ಇಲ್ಲಿ ನೋಡ್ಬೋದು ಸಾಯಂಕಾಲ ಆಗೈತಿ ಇವಾಗ ಟೈಮ್ ಬಂದು. ಸಾಯಂಕಾಲದಿಂದ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡೇನಿ. ಈ ಟೈಮ್ನಾಗ ಆಲ್ಮೋಸ್ಟ್ ಎಲ್ಲರಿಗೂ ಇದೇ ಥರ ಶೀತ, ಜ್ವರ, ಕೆಮ್ಮು ಬರೋದು ಸಾಮಾನ್ಯ ಅನ್ಕೋತೀನಿ. ಯಾಕಂದ್ರೆ ಮಳೆ ಜಾಸ್ತಿ ಬರಕತ್ಬಿಟ್ಟೈತಿ, ಕಂಟಿನ್ಯೂ ಜಿಟಿ ಜಿಟಿ ಮಳೆ ಬರಕತ್ಬಿಟ್ಟೈತಿ ನಮ್ಮ ಸೈಡೆಲ್ಲ. ಅದಕ್ಕೆ ಕೋಲ್ಡ್ ಜಾಸ್ತಿ ಆಗಿರೋದ್ರಿಂದ ಫಸ್ಟ್ ನನ್ನ ದೊಡ್ಡ ಮಗಳಿಗೆ ಹುಷಾರಿರಲಿಲ್ಲ. ಅವಳಿಗೆ ನೆಗಡಿ ಜ್ವರ ಆದ ತಕ್ಷಣ ನನ್ನ ಚಿಕ್ಕ ಮಗಳಿಗೆ ಸ್ಟಾರ್ಟ್ ಆಯ್ತು, ಅದಾದಮೇಲೆ ನನಗೆ ಸ್ಟಾರ್ಟ್ ಆಯ್ತು. ಮನ್ಯಾಗ ಒಬ್ರು ಆರಾಮಿಲ್ಲ ಅಂದ್ರೆ ಪ್ರತಿಯೊಬ್ರಿಗೂ ಸಾಲು ಹಿಡಿದು ಹುಷಾರು ತಪ್ಪಕತ್ಬಿಡ್ತವೆ. ಆಲ್ಮೋಸ್ಟ್ ಎಲ್ಲರ ಮನ್ಯಾಗೂ ಹಿಂಗೆ ಆಕ್ಕತಿ ಅನ್ಕೋತಾನೆ. ಶೀತ ನೆಗಡಿ ಏನಾಯ್ತು ಆ ಒಬ್ರಿಗೆ ಆತಪ್ಪ ಅಂದ್ರೆ ಎಲ್ಲರಿಗೂ ಮನೆ ಮಂದಿಗೆಲ್ಲ ಸ್ಟಾರ್ಟ್ ಆಗಿಬಿಡ್ತೈತಿ. ಹಂಗೆ ಆಗೈತಿ ನಮಗೂ ಕೂಡ, ಎಲ್ಲರಿಗೂ ನೆಗಡಿ, ಶೀತ, ಜ್ವರ ಎಲ್ಲ ಬಂದ್ಬಿಟ್ಟೈತಿ. ಇವಾಗ ಪರವಾಗಿಲ್ಲ, ಮೂವರು ಹುಷಾರಾಗೇವಿ. ಒಂದು 3/4% ಆರಾಮಾಗೈತಿ, ಇನ್ನೊಂದು 1/4% ಐತಿ ಸ್ವಲ್ಪ ಶೀತ ಎಲ್ಲ. ಇನ್ನು ಬೇಗ ಹೋಗಲ್ಲಲ್ಲ ಕಂಪ್ಲೀಟಾಗಿ, ಸ್ವಲ್ಪ ನಿಧಾನಕ್ಕೆ ಹೋಗ್ತೈತಿ. ಔಷಧಿ ಎಲ್ಲ ಅದಾವು, ಅವನ್ನ ನುಂಗಾಕತ್ತೇವಿ ಎಲ್ಲ. ಹಂಗೆ ಇಲ್ಲಿ ವಿಡಿಯೋಸ್ ನೋಡ್ಬೋದು. ಬ್ಲೌಸ್ ಸ್ಟಿಚಿಂಗ್ ಮಾಡೋದಿತ್ತು, ಅದನ್ನು ಸ್ವಲ್ಪ ಮುಗಿಸಿದೆ. ಸಂಜೆ ಆಯಿತು ಅಂತಂದು ಅಲ್ಲಿಗೆ ಸ್ಟಾಪ್ ಮಾಡಿ ಚಹಾ ಮಾಡೋಕಿಟ್ಟೆನಿ. ಇವಾಗ ಸ್ವಲ್ಪ ಚಹಾ ಕುಡಿದ್ರಾಯ್ತು ಅಂತಂದು. ಸಂಜೆ ಆದಮೇಲೆ ಬ್ಲೌಸ್ ಹೊಲಿಬಾರ್ದು ಅಂತ ಹೇಳ್ತಾರೆ ಕೆಲವೊಬ್ಬರು, ಅದಕ್ಕೋಸ್ಕರ ನಾನು ಜಾಸ್ತಿ ಸಂಜೆ ಟೈಮು ಬ್ಲೌಸ್ ಎಲ್ಲ ಹೊಲಿಯಕ್ಕೆ ಹೋಗಲ್ಲ. ಮಧ್ಯಾಹ್ನ ಎಲ್ಲ ಹೊಲ್ಕೊಂಡು ಬಿಡ್ತೀನಿ, ಏನೋ ಇದ್ದರೂ ಸಂಜೆ ಒಳಗೆ ಮುಗಿಸ್ಕೊಂಡು ಬಿಡ್ತೀನಿ. ಸಾಯಂಕಾಲದ ನಾನು ಏನಾದರೂ ಬ್ಲೌಸ್ ಕಟ್ಟಿಂಗು ಇಲ್ಲಾಂದ್ರೆ ಉಕ್ಸ್ ಹಚ್ಚೋದು ಆ ಥರ ಏನಾದರೂ ಕೆಲಸ ಇದ್ದರೆ, ಎಮ್ಮಿಂಗ್ ಕೆಲಸ ಆ ಥರ ಇದ್ರಪ್ಪ ಅಂದ್ರೆ ಮಾತ್ರ ಮಾಡ್ಕೋತಿರ್ತೀನಿ. ಇವಾಗ ಮಧ್ಯಾಹ್ನನ ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿದ್ದೆ. ಇವಾಗಂತೂ ಬಟ್ಟೆನ ಆರಂಗಲ್ರಿ, ಅಷ್ಟು ಮಳೆ, ಜಿಟಿ ಜಿಟಿ ಮಳೆ ಇರ್ತೈತಿ, ಕೋಲ್ಡ್ ಇರ್ತೈತಿ, ಗಾಳಿ ಬೀಸ್ತಾ ಇರ್ತೈತಿ. ಅದಕ್ಕೋಸ್ಕರ ಬಟ್ಟೆ ಅಂತೂ ಒಣಗಕ್ಕವಲ್ವು ಸರಿಯಾಗಿ. ಅದ್ರಾಗ ಸ್ವಲ್ಪ ಆರಿದ ಮೇಲೆ ಮನೆ ಒಳಗೂ ಮತ್ತೆ ಒಂದು ಹಗ್ಗ ಕಟ್ಕೊಂಡು ಹಾಕ್ಕಣಕತ್ತೇವಿ, ಆರಂಗಿಲ್ಲ ಬೇಗ ಬಟ್ಟೆ ಅಂತಂದು. ಚಹಾ ಎಲ್ಲ ಮಾಡಿದೆ. ಇವಾಗ ನನ್ನ ಮಗಳಂತೂ ಚಿಕ್ಕವಳು ಕಾಡಿಸ್ತಾನ ಇರ್ತಾಳೆ ಎನಿ ಟೈಮು. ಹಿಂಗೆ ಏನಾದರೂ ಒಂದು ಸಾಮಾನು ತಗೊಳೋದು, ಕಾಲ ಮೇಲೆ ಬೀಳಿಸ್ಕೊಂಡು ಅಳೋದು, ಆ ಥರ ಮಾಡ್ತಾಳೆ. ಆ ಬಾಟ್ಲಿ ಭಾಳ ವಜ್ಜಿ ಇತ್ತು, ಅದನ್ನು ಕೈಯಾಗ ಹಿಡ್ಕೊಂಡು ಆಟ ಆಡಕತ್ತಿದ್ಲು. ಆಮೇಲೆ ಕಾಲ ಮೇಲೆ ಹಾಕ್ಯಂದು ಅಳಕತ್ಬಿಟ್ಲು. ಹಂಗೆ ಮಾಡ್ತಾಳೆ. ಒಂದು ದಿನಕ್ಕೆ ಒಂದು ಏನಾದರೂ ಮಾಡೋದು ಅಳೋದು, ಅದು ಆಗಿಬಿಟ್ಟೈತೆ ಅವಳದು. ಇಲ್ಲಿ ಚಹಾ ಸೋಸಕತ್ತಿದ್ದೆ ನಾನು, ನನಗೂ ನನ್ನ ಮಗಳಿಗೆ ಅಷ್ಟ. ನಮ್ಮ ಮನೆಯವ್ರು ಇರಲಿಲ್ಲ, ಅವರು ಹೊರಗಡೆ ಹೋಗಿದ್ರು. ಅದಕ್ಕೋಸ್ಕರ ಇಬ್ರಿಗೂ ಚಹಾ ಕುಡಿದ್ರಾಯ್ತು ಅಂತಂದು. ಅವಳು ಬಿಸ್ಕಿಟ್ ಎಲ್ಲ ತಿಂತಾಳಲ್ಲ, ಅದಕ್ಕೆ ಚಿಕ್ಕವಳು ದೊಡ್ಡವಳು ಇಬ್ರಿಗೂ ಸ್ವಲ್ಪ ಚಹಾ ಸೋಸ್ಕೊಟ್ಟೆ. ಅವರು ಬಿಸ್ಕಿಟ್ ಎಲ್ಲ ತಗೊಂಡು ತಿನ್ನಕತ್ತಿದ್ರು.
ಕೊಂಬೆ, ಇವು ಯಾರಿಗೆ ಬಿಸ್ಕಿಟ್?
ಅಕ್ಕ.
ಅಕ್ಕಗ? ನೀನೇ ಬೇಡ?
ಅಕ್ಕ ನೀನೆ.
Thank you. ನಿನಗೆ ಗೊಂಬೆ? ನಿಂಗೆ ಬೇಡ?
ಬೇಡ.
ಮತ್ತಿಡು ಅಲ್ಲಿ, ಅಲ್ಲಿಡು. ನೀನೇ ಬೇಡ, ಅಲ್ಲಿಡು. ಅಕ್ಕ ತಿಂತೈತಿ.
ನಂಗೆ ಬೇಕು.
ನಿಂಗೂ ಬೇಕಾ? ಅಕ್ಕಗ ಬೇಡ?
ನಾನು ಕೊಡ್ತೀನಿ.
ಅಕ್ಕಗೂ ಕೊಡ್ತಿ? ಹ್ಞೂ, ತಿನ್ನು ಮತ್ತೆ ಹಂಗಾರೆ. ಇಲ್ಲಿ ನನ್ನ ಚಿಕ್ಕ ಮಗಳಿಗೆ ಔಷಧಿ ಹಾಕಾಕತ್ತಿದ್ದೆ, ಹಂಗೆ ನಿಮಗೆ ತೋರ್ಸಕತ್ತಿದ್ದೆ ಏನೆಲ್ಲ ಔಷಧಿ ಕೊಟ್ಟಾರ ಅಂತಂದು. ಇದು ಜ್ವರಕ್ಕೆ ಡೋಲೋ ಅದನ್ನು ಕೊಟ್ಟಾರ, ಶೀತಕ್ಕೆ ಇದು ಔಷಧಿ ಕೊಟ್ಟಿದ್ರು, ಹಂಗೆ ಒಂದೇ ಆ್ಯಂಟಿಬಯೋಟಿಕ್ಕು ಕೊಟ್ಟಾರ. ಅವಳು ಊಟಕ್ಕಿಂತ ಮುಂಚೆನೇ ಆ್ಯಂಟಿಬಯೋಟಿಕ್ ಹಾಕಬೇಕು, ಇಲ್ಲಾಂದ್ರೆ ವಾಂತಿ ಮಾಡ್ಕೊಂಬಿಡ್ತಾಳೆ. ಅದಕ್ಕೆ ಫಸ್ಟ್ ಆ್ಯಂಟಿಬಯೋಟಿಕ್ ಹಾಕ್ತಾನೆ, ಊಟ ಆದಮೇಲೆ ಜ್ವರದ್ದು ನೆಗಡಿದು ಔಷಧಿ ಹಾಕ್ತೇನೆ ನಾನು. ಹಂಗೆ ನಮ್ಮ ಮನೆಯವರು ಭಾಳ ದಿನ ಆಗಿತ್ತು ಮಟನ್ ಮಾಡೇ ಇಲ್ಲ ಅಂತಂದು ತಗೊಂಡು ಬಂದಿದ್ರು. ಇಲ್ಲೇ ಮಟನ್ ಯಾವ ಥರ ನಾನು ಮಾಡ್ತೇನೆ ಅಂತ ನಿಮಗೆ ತೋರ್ಸಕತ್ತೇನೆ ನೋಡಿರಿ. ಮೊದಲು ಮಟನ್ನ ನೀಟಾಗಿ ತೊಳ್ಕೊತಾನೆ. ತೊಳ್ಕೊಂಡಾದ್ಮೇಲೆ ಅದಕ್ಕೆ ಇಲ್ಲಿ ಉಪ್ಪು, ಅರಿಶಿನ ಪುಡಿ, ಖಾರ ಪುಡಿ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಮಟನ್ ಮಸಾಲ ಪುಡಿ ಇದ್ರೆ ಇದಕ್ಕೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡ್ರಿ. ನನ್ನ ಕಡೆ ಇರಲಿಲ್ಲ, ತರಕ್ಕೆ ಕಳಿಸೇನಿ. ಇವಾಗ ತಂದಮೇಲೆ ಹಾಕಿ ಮಿಕ್ಸ್ ಮಾಡ್ಕೊತೀನಿ ಇನ್ನೊಂದು ಸಲ. ಈ ಥರ ಉಪ್ಪು ಖಾರ ಪುಡಿ ಎಲ್ಲ ನೀಟಾಗಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಮಟನಿಗೆ ನೀಟಾಗಿ ಉಪ್ಪು ಖಾರ ಎಲ್ಲ ಹಿಡ್ದಿರ್ತೈತಿ. ಅದಕ್ಕೋಸ್ಕರ ಈ ಥರ ಮಿಕ್ಸ್ ಮಾಡಿಕೊಂಡು ಒಂದು ಸೈಡಿಗೆ ಇಟ್ಕೊಂಡು ಆಮೇಲೆ ಇಲ್ಲಿ ಬೆಳ್ಳುಳ್ಳಿ, ಶುಂಠಿ, ಹಂಗೆ ಒಂದೆರಡು ಉಳ್ಳಾಗಡ್ಡಿನ ಕಟ್ ಮಾಡಿ ಹಾಕ್ಕೊಂಡನಿ. ಇದನ್ನು ನುಣ್ಣಗೆ ರುಬ್ಕೊಂಡು ಬರ್ತಾನೆ. ಇವಾಗ ಇದನ್ನು ಒಂದು ಬಟ್ಲಿಗೆ ತಕ್ಕೋತಾನೆ. ತಕ್ಕೊಂಡು ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಕೊಬ್ಬರಿ, ಹಸಿ ಕೊಬ್ಬರಿ, ಹಂಗೆ ಕೊತ್ತಂಬರಿ ಸೊಪ್ಪು, ಚಕ್ಕೆ, ಏಲಕ್ಕಿ, ಲವಂಗ, ಕಾಳುಮೆಣಸು ಇದನ್ನೆಲ್ಲ ಸ್ವಲ್ಪ ಹಾಕ್ಕೊಂಡನಿ, ಜಾಸ್ತಿ ಹಾಕಿಲ್ಲ ನಾನು. ಅದನ್ನೆಲ್ಲ ಹಾಕಿ ನೀಟಾಗಿ ಮಿಕ್ಸಿ ಮಾಡ್ಕೊಂಡು ಬಂದು ಅದಾದಮೇಲೆ ಇಲ್ಲಿ ಏನು ಮಟನ್ ಮಸಾಲ ಇರಲಿಲ್ಲಲ್ಲ ನನ್ನ ಕಡೆ, ಮತ್ತೆ ತರಿಸಿದೆ. ತರಿಸಿದ್ದಾದಮೇಲೆ ಅದನ್ನು ಮಟನ್ ಮಸಾಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡೇನಿ. ಇವಾಗ ಅದು ಚೆನ್ನಾಗಿ ನೆಂದಿತ್ತು, ಮಸಾಲೆ ಎಲ್ಲ ಉಪ್ಪು ಖಾರ ಎಲ್ಲ ಹಿಡ್ದಿತ್ತು ಮಟನ್ನಿಗೆ. ಸ್ವಲ್ಪ ಹೊತ್ತು ಹಂಗೆ ಕಲಸಿ ಬಿಡ್ಬೇಕು, ಬಿಟ್ರೆ ಚೆನ್ನಾಗಿ ಆಗ್ತೈತಿ mutton samber. ಇಲ್ಲಿ ನಾನು ಸಾಂಬಾರು ಮಾಡಕತ್ತೀನಿ, ಗ್ರೇವಿ ಏನು ಫ್ರೈ ಏನು ಮಾಡಕತ್ತಿಲ್ಲ.
ಸಾಂಬಾರ ಮಾಡಿದ್ರಾಯ್ತು ಅಂತಂದು ಮಾಡಕತ್ತೀನಿ. ಇಲ್ಲಿ ಒಂದು ಪಾತ್ರೆಗೆ ನಾನು ಒಂದು 2-3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೇನಿ. ಜಾಸ್ತಿ ಏನು ಹಾಕ್ಕೊಳ್ಳೋದು ಬೇಡ ಮಟನ್ ಸಾರಿಗೆ, ಯಾಕಂದ್ರೆ ನೆಣ ಇರ್ತೈತಲ್ಲ, ಅದು ಇದ್ರಪ್ಪ ಅಂದ್ರೆ ಅಷ್ಟು ಎಣ್ಣೆ ಹಾಕಿದ್ರೆ ಚೆನ್ನಾಗಾಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದು ಸ್ವಲ್ಪ ಕಾದಾದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನು ಉಳ್ಳಾಗಡ್ಡಿ ಪೇಸ್ಟ್ ರುಬ್ಕೊಂಡಿದ್ವಲ್ಲ ಅದನ್ನು ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳಕತ್ತೀನಿ. ಅದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಮಟನ್ ಏನು ಉಪ್ಪು ಖಾರ ಹಾಕಿ ಕಲಸಿಟ್ಟಿದ್ವಲ್ಲ ಅದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಇವಾಗ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿರಿ, ಚೆನ್ನಾಗಿ ಬರ್ತೈತಿ. ಈ ಕಡೆ ಎಲ್ಲ ಮಟನ್ ಎಣ್ಣೆ ಖಾರ ಅಂತ ಮಾಡ್ತಾರೆ, ಅದು ಸೇಮ್ ಇಷ್ಟೇ ಮಸಾಲ ಇರ್ತೈತಿ, ಆದ್ರೆ ಕೊಬ್ಬರಿ ಮಾತ್ರ ಹಾಕಂಗಿಲ್ಲ. ಕೊಬ್ಬರಿ ಹಾಕ್ಲಿಲ್ಲಂಗೆ ಮಾಡ್ತಿರ್ತವೆ, ಚೆನ್ನಾಗಿ ಆಗ್ತೈತಿ. ಅದು ಕೂಡ ಒಂದು ಸಲ ಯಾವಾಗಾದರೂ ಮಾಡಿ ತೋರಿಸ್ತೇನೆ ನಿಮಗೆ. ಇಲ್ಲಿ ನಾನು ಸಾಂಬಾರು ಮಾಡ್ಕೊಳಕತ್ತೀನಿ, ಅದಕ್ಕೆ ಕೊಬ್ಬರಿ ಹಾಕಲೇಬೇಕಾಗ್ತೈತಿ, ಇಲ್ಲಾಂದ್ರೆ ಸಾಂಬಾರು ಟೇಸ್ಟ್ ಅಷ್ಟು ಚೆನ್ನಾಗಾಗಲ್ಲ. ಇವಾಗ ಇಲ್ಲಿ ಮಟನ್ನ ಬೇಯಿಸ್ಕೋಬೇಕಾಗ್ತೈತಿ. ಜಾಸ್ತಿ ಎಣ್ಣೆಯಾಗನ ಭಾಳ ಹೊತ್ತು ಬೇಯಿಸ್ಕೊಳ್ರಿ, ಹಂಗಾದ್ರೆ ಬೇಗ ಬೇಯ್ತೈತಿ ಮಟನ್. ನೀವು ಮಸಾಲೆ ಎಲ್ಲ ಹಾಕಿ ಕೊಬ್ಬರಿ ಎಲ್ಲ ಹಾಕಿ ಬೇಯ್ಸಕ್ಕೆ ಹೋದ್ರೆ ಬೇಯಲ್ಲ ಬೇಗ. ಅದಕ್ಕೋಸ್ಕರ ಎಣ್ಣೆಯಾಗನ ಜಾಸ್ತಿ ಟೈಮ್ ಮಟನ್ನ ಬೇಯಿಸ್ಕೋಬೇಕು. ಇಲ್ಲಿ ನೋಡ್ಬೋದು ನೀವು, ಎಣ್ಣೆ ಎಲ್ಲ ಮೇಲೆ ತೇಲಿ ಬರ್ತಾ ಇತ್ತ, ಅಲ್ಲಿವರೆಗೂ ಬೇಯಿಸ್ಕೊಂಡೇನಿ ಮಟನ್ನ. ನಾವು ಇದು ಕಲಸೋ ಮುಂದೆ ಉಪ್ಪೆಲ್ಲ ಹಾಕಿ ಕಲಸಿರ್ತವಲ್ಲ, ಇವಾಗೇನು ಉಪ್ಪು ಹಾಕೋದು ಬೇಡ, ಲಾಸ್ಟಿಗೆ ಟೇಸ್ಟ್ ನೋಡಿ ಹಾಕಿದ್ರೆ ಆಗ್ತೈತಿ. ಅದಾದಮೇಲೆ ಅದು ಮಟನ್ ಎಲ್ಲ ಸ್ವಲ್ಪ ಒಂದು 3/4% ಬೆಂದಾದಮೇಲೆ ನೀರು ಹಾಕ್ಕೋಬೇಕಾಗ್ತೈತಿ. ನೀರು ಈ ಸಾಂಬಾರಿಗೆ ಎಷ್ಟು ಬೇಕು ನೋಡಿಕೊಂಡು ನೀರು ಹಾಕಿ ಅದು ನೀರು ಕುದಿಯೋವರೆಗೂ ಬಿಡ್ಬೇಕು. ನೀಟಾಗಿ ಕುದ್ದಾದಮೇಲೆ ನಾವು ಕೊಬ್ಬರಿ ಕೊತ್ತಂಬರಿ ಸೊಪ್ಪು ರುಬ್ಬಿ ಇಟ್ಕೊಂಡಿದ್ವಲ್ಲ ಅದನ್ನು ಲಾಸ್ಟಿಗೆ ಹಾಕ್ಕೊಂಡೆ ನಾನು. ಲಾಸ್ಟಿಗೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈ ಟೈಮ್ನ್ಯಾಗ ಉಪ್ಪು ನೋಡ್ಕೋಬೇಕು, ರುಚಿಗೆ ಎಷ್ಟು ಬೇಕಾಗ್ತತಿ ನೋಡಿ ಉಪ್ಪು ಹಾಕಿ ನೀಟಾಗಿ ಕುದಿಸ್ಕೊಂಬಿಟ್ರೆ ಮಟನ್ ಸಾರು ರೆಡಿ ಆಗ್ತತಿ. ಜಾಸ್ತಿ ಎಲ್ಲ ಏನು ಐಟಮ್ಸ್ ಹಾಕಲ್ಲ, ಸಿಂಪಲ್ಲಾಗೆ ಹಾಕಿ ಕಡಿಮೆ ಪದಾರ್ಥಗಳನ್ನು ಹಾಕಿ ನಾನು mutton samber ಮಾಡ್ತೀನಿ, ಚೆನ್ನಾಗಾಗ್ತತಿ. ಹಂಗೆ ಇಲ್ಲಿ ಅನ್ನ ಮಾಡಿದ್ರಾಯ್ತು ಅಂತ ಅನ್ನಕ್ಕೆ ಇಡಕತ್ತೀನಿ. ಆ ಕಡೆ ಸಾಂಬಾರು ಅದ್ರ ಪಾಡಿಗೆ ಅದು ರೆಡಿ ಆಗ್ತಾ ಐತಿ. ಇಲ್ಲಿ ಅನ್ನ ಕೂಡ ಮಾಡ್ಕೊಂಬಿಡ್ತೀನಿ. ಮಟನ್ ಸಾರು ಮಾಡೋದು ಸ್ವಲ್ಪ ಲೇಟ್ ಆಗ್ತತಿ, ಯಾಕಂದ್ರೆ ಮಟನ್ ಬೇಗ ಬೇಯೋದ ಇಲ್ಲ, ಅದಕ್ಕೆ ಸ್ವಲ್ಪ ಲೇಟ್ ಆಗ್ತತಿ. ಮಟನ್ ಬೆಂದ್ಬಿಟ್ರೆ ಎಣ್ಣೆಯಾಗ ಚೆನ್ನಾಗಿ ಮತ್ತೆ ಕುದಿಸೋದೇ ಬೇಡ. ನಾನು ಕುಕ್ಕರ್ನಾಗೆಲ್ಲ mutton samber ಮಾಡಲ್ಲ, ಅದೇನೋ ಟೇಸ್ಟ್ ಅನ್ಸಂಗಿಲ್ಲ ನನಗೆ. ಅದಕ್ಕೋಸ್ಕರ ಯಾವಾಗಲೂ ನಾನು ಹಿಂಗೆ ಪಾತ್ರೆಗೆ ಮಾಡ್ಕೋತೀನಿ. ಇಲ್ಲಿ ಮಟನ್ ಸಾರು ಜೊತೆಗೆ ಜೋಳದ ರೊಟ್ಟಿ ಮಾಡಿದ್ರೆ ಚೆನ್ನಾಗಾಗ್ತೈತಿ ಅಂತಂದು ಮಾಡಿದ್ರಾಯ್ತು ಅಂದ್ಕೊಂಡನಿ. ಬರೀ ಅನ್ನ ಸಾಂಬಾರು ಊಟ ಮಾಡೋಕೆ ಸರಿ ಅನ್ಸಲ್ಲ, ಅದಕ್ಕೆ ಏನಾದರೂ ಚಪಾತಿ ರೊಟ್ಟಿ ಇದ್ರೆ ಚೆನ್ನಾಗಾಗ್ತೈತಿ. ಮಟನ್ ಸಾರು ಚಿಕನ್ ಸಾರು ಆ ಥರ ಏನಾದರೂ ಮಾಡಿದ್ರೆ ನಮ್ಮ ಕಡೆ ಎಲ್ಲ ಆಲ್ಮೋಸ್ಟ್ ರೊಟ್ಟಿನ ಮಾಡ್ತೇವೆ ನಾವು. ಹಂಗೆ ನಾನು ಜೋಳದ ರೊಟ್ಟಿ ಮಾಡೋದು ಹೆಂಗೆ ಅಂತಂದು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕೀನಿ, ಯಾರೆಲ್ಲ ನೋಡಿಲ್ಲ ನೋಡ್ರಿ ಅಂತ ಹೇಳ್ತೇನೆ. ಯಾಕಂದ್ರೆ ಈಸಿಯಾಗಿ ಸಿಂಪಲ್ಲಾಗಿ ಯಾವ ರೀತಿ ಜೋಳದ ರೊಟ್ಟಿ ಮಾಡೋದು ಅಂತ ಡೀಟೇಲಾಗಿ ಆ ವಿಡಿಯೋದಲ್ಲಿ ಹೇಳ್ಕೊಟ್ಟೇನಿ. ನೀವು ಕೂಡ ಮಾಡಿ ಒಂದು ಸಲ ಟ್ರೈ ಮಾಡಿ ಹೆಂಗೆ ಬಂತು ಅಂತ ನನಗೆ ಕಮೆಂಟ್ಸ್ ಮಾಡಿ ಹೇಳ್ರಿ. ಹಂಗೆ ಇವತ್ತು ನಾನು ಸ್ವಲ್ಪನ ರೊಟ್ಟಿ ಮಾಡಕತ್ತೀನಿ, ಯಾಕಂದ್ರೆ ಒಂದು ಟೈಮಿಗೆ ಆಗೋವಷ್ಟು ಮಾಡಿದ್ರಾಯ್ತು. ಆ ಟೈಮ್ ಬೇರೆ ಭಾಳ ಆಗಿತ್ತು, ರಾತ್ರಿ ಆಗೈತಿ, ಈಗ ಭಾಳ ಮಾಡ್ಕೋತ ನಿಂತ್ರೆ ಟೈಮ್ ಆಗ್ತೈತಿ. ಇವಾಗ ಎಷ್ಟು ಬೇಕು ಊಟಕ್ಕೆ ಅಷ್ಟ ಮಾಡಕತ್ತೀನಿ. ಇವತ್ತು ಸ್ಪೆಷಲ್ ಏನಪ್ಪ ಅಂದ್ರೆ ಅದ್ರ ಕೈಲೇ ತಟ್ಟಿ ರೊಟ್ಟಿ ಮಾಡಕತ್ತೀನಿ. ಜಾಸ್ತಿ ನಾನು ಕೈಲಿ ತಟ್ಟಿ ರೊಟ್ಟಿ ಮಾಡಲ್ಲ, ಯಾವಾಗಲೂ ಉದ್ದಿರ್ತೀನಿ, ಉದ್ದಿ ರೊಟ್ಟಿ ಮಾಡ್ತಿರ್ತೀನಿ, ತಟ್ಟದ ಎಲ್ಲ ನಾನು. ಇವತ್ತು ತಟ್ಟಿದ್ರಾಯ್ತು, ಸಾಫ್ಟಾಗಿ ಚೆನ್ನಾಗಿ ಬರ್ತವೆ ಅಂತಂದು ಇವತ್ತು ತಟ್ಟಿ ಮಾಡಕತ್ತೀನಿ. ಚೆನ್ನಾಗಿ ಬಂದದ್ದು ರೊಟ್ಟಿ ತಟ್ಟಿದ್ಕೆ, ಯಾಕಂದ್ರೆ ಉದ್ದಿ ಮಾಡೋಕ್ಕಿಂತ ಕೈಲಿ ತಟ್ಟಿ ಬಡಿದು ಮಾಡಿದ್ರಪ್ಪ ಅಂದ್ರೆ ರೊಟ್ಟಿ ಸಾಫ್ಟಾಗಿ ಆಗ್ತವೆ. ಇವತ್ತು ಅದಕ್ಕೆ ಸ್ವಲ್ಪನ ಮಾಡ್ಕೊಳಕತ್ತೀನಿ. ಮತ್ತು ಕೈ ನೋವು ಬಂದ್ಗಿಂದಿತ್ತು ರೊಟ್ಟಿ ತಟ್ಟಿ ತಟ್ಟಿ ಅಂದು ಸ್ವಲ್ಪನ ಮಾಡ್ಕೊಂಡ್ರಾಯ್ತು ಅಂತ ನೀಟಾಗಿ ಇಲ್ಲಿ ಕಲಿಸ್ಕೊಳಕತ್ತೀನಿ. ನಾವು ಹಿಟ್ಟನ್ನು ಎಷ್ಟು ಚೆನ್ನಾಗಿ ನಾದ್ಕೋತೀವಿ ಅಷ್ಟು ಚೆನ್ನಾಗಿ ರೊಟ್ಟಿ ಹರಿರ್ಲಿಲ್ಲಂಗೆ ಬರ್ತಾವೆ ನೋಡ್ರಿ. ಹಂಗೆ ಇವತ್ತು ತಮ್ನೇಲ್ನಲ್ಲಿ ಹೇಳಿರೋ ಹಾಗೆ marriage life ಬಗ್ಗೆ ಸ್ವಲ್ಪ ಮಾತಾಡಿದ್ರಾಯ್ತು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಸ್ವಲ್ಪ ನನಗೆ ಗೊತ್ತಿರೋ ಅಷ್ಟು ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೋತೀನಿ. marriage life ಚೆನ್ನಾಗಿರ್ಬೇಕು ಅಂತಂದ್ರೆ ಮೊದಲು ಒಂದಿಷ್ಟು ಪಾಯಿಂಟ್ಗಳನ್ನು ತಲೆಯಾಗ ಇಟ್ಕೋಬೇಕಾಗ್ತೈತಿ. ಇಲ್ಲಾಂದ್ರೆ ಇವಾಗೆಲ್ಲ ಆಗ್ತದವಲ್ಲ ಡೈವರ್ಸ್ ಕೇಸ್ಗಳು ಜಾಸ್ತಿ ಆಗಕತ್ತೇವ, ಆ ಥರ ಆಗಿಬಿಡ್ತೈತಿ. ಅದಕ್ಕೋಸ್ಕರ ಮೇನ್ ಏನಪ್ಪ ಅಂದ್ರೆ ಒಬ್ರನ್ನೊಬ್ರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ಬೇಕು. ಅದು ಮದುವೆಕ್ಕಿಂತ ಮುಂಚೆ ಆಗಲಿ ಆದಮೇಲೆ ಆದರೂ ಆಗಲಿ ಒಬ್ರನ್ನೊಬ್ರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ಬೇಕು. ಅರ್ಥ ಮಾಡ್ಕೊಂಡು ಒಬ್ರಿಗೊಬ್ರು ಗೌರವ ಕೊಟ್ಕೋಬೇಕು. ಇಲ್ಲಾಂದ್ರೆ ಏನಾಗ್ತೈತಿ ಅಂದ್ರೆ ಹೆಂಡ್ತಿನ ಗಂಡ ಕೇವಲವಾಗಿ ನೋಡೋದು, ಗಂಡನ್ನ ಹೆಂಡ್ತಿ ಕೇವಲವಾಗಿ ನೋಡೋದು, ಇದರಿಂದನೂ ಕೂಡ ಮನಸ್ತಾಪಗಳು ಬರ್ತಿರ್ತವು. ಅವ್ರದ್ದೇ ಆದ ಗೌರವ ಅನ್ನೋದು ಎಲ್ಲ ವ್ಯಕ್ತಿಗಳಿಗೂ ಇರ್ತೈತಿ. ಆದ್ದರಿಂದ ಒಬ್ರಿಗೊಬ್ರು ಗೌರವ ಅಂತ ಕೊಡಲೇಬೇಕಾಗ್ತೈತಿ. ಇಲ್ಲಾಂದ್ರೆ ಅಲ್ಲಿ ಮನಸ್ತಾಪ ಆಗಕ್ಕೆ ಕಾರಣ ಆಗ್ತೈತಿ ಅಂತ ನನಗೆ ಅನ್ನಿಸ್ತೈತಿ. ನೆಕ್ಸ್ಟ್ ಇಬ್ಬರು ನಡುವೆ ಹೊಂದಾಣಿಕೆ ಚೆನ್ನಾಗಿರ್ಬೇಕು. ಹೊಂದಾಣಿಕೆ ಇಲ್ಲ ಅಂದ್ರಪ್ಪ ಅಂದ್ರೆ ಅಲ್ಲೂ ಕೂಡ marriage life ಸಕ್ಸಸ್ಫುಲ್ಲಾಗಿರೋಕೆ ಸಾಧ್ಯ ಆಗಲ್ಲ. ಎಲ್ಲದಕ್ಕೂ ಅಡ್ಜಸ್ಟ್ ಮಾಡಿಕೊಂಡು ಒಬ್ರಿಗೊಬ್ರು ಹೊಂದಾಣಿಕೆ ಇದ್ರಪ್ಪ ಅಂದ್ರೆ ಚೆನ್ನಾಗಿರ್ತೈತಿ. ಅವ್ರ ನಡುವೆ ಯಾವುದೇ ಥರ ಸಮಸ್ಯೆ ಅಷ್ಟೊಂದು ಹೆಚ್ಚಾಗಿ ಬರೋದಿಲ್ಲ. ಇನ್ನೊಂದು ಮಾತೇನಪ್ಪ ಅಂದ್ರೆ ಗಂಡ ಹೆಂಡತಿ ಅಂದಮೇಲೆ ಒಬ್ರಿಗೊಬ್ರಿಗೆ ಜಗಳ ಬರೋದು ಸಾಮಾನ್ಯ. ಜಗಳ ಬರದೇ ಇರೋದು ಯಾರೂ ಇರೋಕ್ಕೆ ಸಾಧ್ಯನೇ ಇಲ್ಲ. ಆಲ್ಮೋಸ್ಟ್ ಎಲ್ರಿಗೂ ಜಗಳ ಅನ್ನೋದು ಸಣ್ಣ ಪುಟ್ಟ ಬಂದೇ ಬರ್ತೈತಿ. ಅದನ್ನ ಹೈ ಲೆವೆಲ್ಲಿಗೆ ತಗೊಂಡು ಹೋಗಕ್ಕೆ ಹೋಗ್ಬಾರ್ದು. ಎಷ್ಟು ಚಿಕ್ಕ ಪುಟ್ಟ ಜಗಳ ಆಯ್ತು ಅಲ್ಲಿಗೆ ಮಾತಾಡ್ಕೊಂಡು ಸರಿ ಮಾಡ್ಕೊಂಬಿಡ್ಬೇಕು. ಒಂದು ದಿನ ಗಂಟ್ಲೆ ಮಾತು ಬಿಡೋದು, 2 ದಿನ ಗಂಟ್ಲೆ ಮಾತು ಬಿಡೋದು, ಆ ಥರ ಎಲ್ಲ ಮಾಡೋಕೆ ಹೋದ್ರಪ್ಪ ಅಂದ್ರೆ ಅದು ಜಾಸ್ತಿ ದೀರ್ಘ ಹೋಗ್ಬಿಡ್ತೈತಿ. ಆಲ್ಮೋಸ್ಟ್ ನಮ್ಮ ನಡುವೆನೂ ಜಗಳ ಬರ್ತವು, ಬರದೇ ಇರೋಕ್ಕಾಗಲ್ಲ. ಯಾಕಂದ್ರೆ ಒಟ್ಟಿಗೆ ಇದ್ಮೇಲೆ ಸಣ್ಣ ಪುಟ್ಟ ಜಗಳ ಬರ್ತಿರ್ತವು. ಆದ್ರೆ ನಾವೇನು ಮಾಡ್ತೇವೆ ಅಂದ್ರೆ 5 ನಿಮಿಷ ಮಿನಿಮಮ್ 10 ನಿಮಿಷ ಅಷ್ಟೇ ನಾವು ಮಾತು ಬಿಡೋದು. ಆಮೇಲೆ ಆಗೋದಿಲ್ಲ ಮಾತು ಬಿಟ್ಟು ಇರೋಕೆ, ನಾವು ಮಾತಾಡೋಕೆ ಹತ್ಬಿಡ್ತೇವೆ. ಹಾಗೆ ಒಬ್ರಿಗೇನಾದರೂ ಜಾಸ್ತಿ ಸಿಟ್ಟು ಬಂದಾಗ, ಈಗ ಒಂದೊಂದು ಸಲ ಹಸ್ಬೆಂಡಿಗೆ ಏನಾದರೂ ಸಿಟ್ಟು ಬಂದಾಗ ವೈಫ್ ಸುಮ್ಮನೆ ಇರ್ಬೇಕಾಗ್ತತಿ. ಇಲ್ಲಾಂದ್ರೆ ಹೆಂಡ್ತಿಗೆ ಏನಾದರೂ ಸಿಟ್ಟು ಬಂದಾಗ ಅಲ್ಲಿ ಗಂಡ ಸ್ವಲ್ಪ ಸೈಲೆಂಟ್ ಆಗಿಬಿಟ್ರೆ ಜಗಳ ಜಾಸ್ತಿ ಜೋರಾಗಿ ಆಗಕ್ಕೆ ಚಾನ್ಸ ಇಲ್ಲ ಅನ್ನಿಸ್ತೈತಿ. ಯಾಕಂದ್ರೆ ನನಗೆ ಎಕ್ಸ್ಪೀರಿಯೆನ್ಸ್ ಆಗೈತಿ, ನಮ್ಮ ನಡುವೆ ಏನಾದರೂ ಜಗಳ ಬರ್ತಾ ಐತಿ ಅಂತ ಅನ್ಸಿದ್ರಪ್ಪ ಅಂದ್ರೆ ಅವ್ರೇನಾದರೂ ಕೋಪ ಮಾಡ್ಕೊಂಡ್ರೆ ನಮ್ಮ ಮನೆಯವರು, ನಾನು ಸೈಲೆಂಟ್ ಆಗಿಬಿಡ್ತೇನೆ ಅಲ್ಲಿ. ನನಗೇನಾದರೂ ಸ್ವಲ್ಪ ಸಿಟ್ಟು ಬಂದ್ರೆ ಅವರು ಕಾಮಿಡಿಯಾಗಿ ಮಾತಾಡ್ತಾ ಅಲ್ಲಿ ಕೂಲಾಗಿ ಬಿಡ್ತಾರೆ. ಹಂಗೆ ನಾವು ಇಬ್ಬರ ನಡುವೆ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗೈತಿ. ಆ ಥರ ಒಬ್ರಿಗೆ ಏನಾದರೂ ಸಿಟ್ಟು ಬಂದಾಗ ಇನ್ನೊಬ್ಬರು ಸೈಲೆಂಟ್ ಆಗಿಬಿಟ್ರೆ ಅಲ್ಲಿ ಜಗಳ ಜಾಸ್ತಿ ದೊಡ್ಡ ಮಟ್ಟದಲ್ಲಿ ಮಾಡ್ತಾರಲ್ಲ ಜಗಳ, ಕೂಗಾಡೋದು, ಹೊಡೆದಾಡೋದು, ಆ ಥರ ಆಗೋದು ಕಡಿಮೆ ಆಗ್ತೈತಿ ಅಂತ ಹೇಳ್ಬೋದು. ಅದಾದಮೇಲೆ ಏನೋ ಒಂದು ವಿಷಯದ ಬಗ್ಗೆ ನಿಮಗೇನಾದರೂ ಡೌಟ್ ಇತ್ತಪ್ಪ ಅಂದ್ರೆ, ಈಗ ಗಂಡನ ಮೇಲೆ ಏನಾದರೂ ಸ್ವಲ್ಪ ನಿಮಗೆ ಮನಸ್ತಾಪ ಇತ್ತು, ಏನೋ ಬೇಜಾರು ಇತ್ತಪ್ಪ ಅಂದ್ರೆ ಕೂತು ಮಾತಾಡ್ಬೇಕು. ಇಬ್ಬರು ಒಬ್ರನ್ನೊಬ್ರು ಕೂತು ಮಾತಾಡ್ಬೇಕು. ಇದು ನೀವು ಮಾಡ್ತಿರೋ ತಪ್ಪು, ಈ ಥರ ಮಾಡಿದ್ರೆ ನಂಗೆ ಇಷ್ಟ ಆಗಲ್ಲ, ಈ ಥರ ಮಾಡಬೇಡಿ ಅಂತಂದು ಕೂತು ಇಬ್ಬರು ಪರಸ್ಪರ ಮಾತಾಡ್ಕೊಂಡ್ರಪ್ಪ ಅಂದ್ರೆ ಅಲ್ಲಿ ಇನ್ನೂ ಹೆಚ್ಚು ಜಗಳ ಆಗಕ್ಕೆ ಚಾನ್ಸ ಇಲ್ಲ. ಇನ್ನೂ ಒಬ್ರಿಗೊಬ್ರು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಜೀವಿಸ್ಬೋದು. ಹಂಗೆ ಒಬ್ಬೊಬ್ರು ಇರ್ತಾರೆ ಗಂಡ ಹೆಂಡತಿ, ನಾನು ಜಾಸ್ತಿ ದುಡಿತೇನೆ, ನಾನೇ ಹೆಚ್ಚು, ನೀ ಕಡಿಮೆ ದುಡಿತೀಯ, ನೀನು ಈ ಮನೆಯಾಗೆ ಹೆಚ್ಚಲ್ಲ, ಆ ಥರ ಎಲ್ಲ ಮಾತಾಡ್ತಿರ್ತಾರೆ. ಈಗ ಗಂಡ ದುಡಿತಾ ಇದ್ರೆ ನಾನೇ ಹೆಚ್ಚು, ನನ್ನ ಸಂಬಳ ಜಾಸ್ತಿ ಅಂತ ಅನ್ನೋದು, ಇಲ್ಲಾಂದ್ರೆ ಗಂಡನ್ಕಿಂತ ಹೆಂಡತಿ ಪೇಮೆಂಟ್ ಜಾಸ್ತಿ ಐತೆ ಅಂದ್ರೆ ಆಕೆ ನಾನೇ ಹೆಚ್ಚು, ನಿಂದಿನ್ನೂ ಪೇಮೆಂಟ್ ಕಡಿಮೆ, ಈ ಥರ ಎಲ್ಲ ಒಬ್ರಿಗೊಬ್ಬರು ಒಂಥರ ಕೇವಲವಾಗಿ ಮಾತಾಡ್ಕೊಡ್ತಿರ್ತಾರೆ. ಆ ಥರ ಮಾತಾಡ್ಕೊಳ್ಳೋದ್ರಿಂದ ಒಬ್ರಿಗೊಬ್ರಿಗೆ ನಂಬಿಕೆ ಅನ್ನೋದು ಕಡಿಮೆ ಆಗ್ತೈತಿ. ಹಂಗೆ ಒಬ್ರೊಬ್ರು ಫೋನ್ ಚೆಕ್ ಮಾಡ್ಕೊಳ್ಳೋದು, ಗಂಡನ ಫೋನ್ ಏನಾದರೂ ಹೆಂಡ್ತಿಗೆ ಸಿಕ್ಕರಪ್ಪ ಅಂದ್ರೆ ಈ ಮೆಸೇಜಸ್ ಚೆಕ್ ಮಾಡೋದು, ಕಾಲ್ ಹಿಸ್ಟ್ರಿ ಚೆಕ್ ಮಾಡೋದು, ಇಲ್ಲಾಂದ್ರೆ ಹೆಂಡತಿ ಫೋನ್ ಗಂಡನಿಗೆ ಸಿಕ್ಕರಪ್ಪ ಅಂದ್ರೆ ಅವರು ಕೂಡ ಕಾಲ್ ಹಿಸ್ಟ್ರಿ ಚೆಕ್ ಮಾಡೋದು, ಮೆಸೇಜಸ್ ಚೆಕ್ ಮಾಡೋದು, ಈ ಥರ ಎಲ್ಲ ಚೆಕ್ ಮಾಡೋದು ತಪ್ಪು. ಇದು ದೊಡ್ಡ ತಪ್ಪು ಅಂತ ಹೇಳ್ತೀನಿ. ಯಾಕಂದ್ರೆ ನಂಬಿಕೆ ಇರಬೇಕು. ಮದುವೆ marriage life ಅಂದ್ರೆ ನಂಬಿಕೆ ಮೇಲೆ ನಿಂತಿರ್ತೈತಿ ಅದು. ನಂಬಿಕೆ ಇದ್ದಲ್ಲಿ ಈ ಥರ ಚೆಕ್ ಮಾಡೋ ಹ್ಯಾಬಿಟ್ ಇಟ್ಕೊಳಕ್ಕೆ ಹೋಗ್ಬಾರ್ದು ಅಂತ ನನಗೆ ಅನಿಸ್ತೈತಿ. ಅದಾದಮೇಲೆ ಹೆಂಗೆ ಇರ್ಬೇಕಪ್ಪ ಅಂದ್ರೆ, ಈಗ ಎಲ್ಲರೂ ಹಳ್ಳಿ ಕಡೆ ಹೇಳ್ತಾರೆ, ಗಂಡ ಹೆಂಡತಿ ಅಂದ್ರೆ ಒಂದು ಬಂಡಿಯ ಅಥವಾ ಒಂದು ಚಕ್ಕಡಿಯ ಎರಡು ಎತ್ತಿನಂತೆ ಅಂತಂದು, ಎರಡು ಎತ್ತಿದ್ದಂಗೆ ಇರ್ಬೇಕು. ಹಂಗಿದ್ರೆ ಮಾತ್ರ ಆ ಬಂಡಿ ಮುಂದಕ್ಕೆ ಹೋಗೋಕ್ಕಾಗ್ತೈತಿ. ಅದ್ರಾಗ ಏನಾದರೂ ಒಂದು ಎತ್ತಿಲ್ಲ ಅಂದ್ರೆ ಬಂಡಿ ಮುಂದಕ್ಕೆ ಹೋಗೋಕೆ ಚಾನ್ಸ ಇಲ್ಲ. ಹೋದರೂ ಕೂಡ ಒಂದು ಎತ್ತಿಂದ ಬಂಡಿನ ದೂರ ತಳ್ಳೋದು ಎಷ್ಟು ಕಷ್ಟ ಅನ್ನೋದು ನಿಮಗೆ ಗೊತ್ತೈತಿ, ನಾನು ಹೇಳೋದ ಬೇಡ. ಅರ್ಥ ಮಾಡಿಕೊಂಡು ಒಬ್ರಿನೊಬ್ಬರು ಗೌರವ ಕೊಟ್ಕೊಂಡು ಚೆನ್ನಾಗಿ ಬದುಕಿ ಬಾಳಿ. ಸಣ್ಣ ಪುಟ್ಟಕ್ಕೆಲ್ಲ ಜಗಳ ಮಾಡ್ಕೊಳಕ್ಕೆ ಹೋಗಬೇಡ್ರಿ, ಚೆನ್ನಾಗಿ ಬದುಕಿ ಬಾಳಿ. ಇವು ನನಗೆ ಅನಿಸಿರೋದು ಒಂದು ನಾಲ್ಕು ಮಾತು ಹೇಳ್ಕೊಂಡೇನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.